ಸಣ್ಣ ದುರ್ಗಾದೇವಿ ಪಾದಗಟ್ಟಿ ಬಳಗದಿಂದ ಅನ್ನಸಂತರ್ಪಣೆ. ಹೌದು, ನಗರದಲ್ಲಿನ ವಡ್ಡರವಣಿಯಲ್ಲಿ ಗಣೇಶೋತ್ಸವದ 5ನೇ ದಿನವಾದ ಇಂದು ಸಣ್ಣ ದುರ್ಗಾದೇವಿ ಪಾದಗಟ್ಟಿ ಬಳಗದಿಂದ ಅನ್ನಸಂತರ್ಪಣೆ ಬುಧವಾರ ನಡೆಯಿತು.
ಮೊಟ್ಟ ಮೊದಲನೇ ಬಾರಿಗೆ ವಿಘ್ನೇಶ್ವರ ಪಾದಕ್ಕೆ ನಮಸ್ಕರಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ವಿಘ್ನೇಶ್ವರ ಒಂದು ಉತ್ಸವವನ್ನು ಅದ್ಧೂರಿಯಾಗಿ ಈ ಸಣ್ಣ ಪಾದಗಟ್ಟಿ ಒಂದು ಕಮಿಟಿ, ವಿಘ್ನೇಶ್ವರ ಕಮಿಟಿಯವರು ಏರ್ಪಡಿಸಿದೆ. ಪ್ರಸಾದ ಕಾರ್ಯಕ್ರಮ ಇದೆ ಇವತ್ತು. ಇದೇ ರೀತಿಯಾಗಿ ಮುಂದೆ ಹೆಚ್ಚೆಚ್ಚುವಾಗಿ ಮಾಡಿಕೊಂಡು ಈ ಒಂದು ವಿಘ್ನೇಶ್ವರ ಒಂದು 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 ಕೀರ್ತಿಗೆ ಎಲ್ಲರೂ ಬೋವಿ ಸಮಾಜದ ಒಂದು ಕೀರ್ತಿ ಬೆಳಗಲಿ ಅಂತ ಹೇಳ್ತಾ, ನನ್ನ ಹೆಸರು ಮುಖಪ್ಪ ನಿಡಗುಂದಿ.
ಇನ್ನು ಇದೇ ಸಂದರ್ಭದಲ್ಲಿ ಮುಕ್ಕಪ್ಪ ನಿಡಗುಂದಿ, ಗೋವಿಂದ್ ಮನ್ನೆರಾಳ್, ರವಿ ಮುಧೋಳ್, ಮಂಜು ಪೂಜಾರ್, ಶಿವಪ್ಪ ಮುಷಿಗೇರಿ, ಶ್ರೀನಿವಾಸ್ ಕಲ್ವಡ್ಡರ್, ವೆಂಕಟೇಶ್ ಕಲ್ವಡ್ಡರ್, ಬುಡ್ಡಣ್ಣ ಶಿಂಗ್ರಿ ಸೇರಿದಂತೆ ಅನೇಕರು ಅನ್ನ ಸಂತರ್ಪಣೆಯಲ್ಲಿ ಭಾಗವಹಿಸಿದ್ದರು.
ಶ್ರೀ ಗಜಾನನ್ ಮಹಾರಾಜ್ ಕಿ ಜೈ. ಈ ಬೋಯಿ ಸಮಾಜದ ಮೊಟ್ಟ ಮೊದಲು ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದು 1992-93ರಲ್ಲಿ. ಅಲ್ಲಿ ಫಸ್ಟ್ ನಮ್ಮದು ಇಲ್ಲೇ ಈ ಗಣಪತಿ ಮೂರ್ತಿಯನ್ನು ತಿರುಪತಿ ಒಂದು ಮೂರ್ತಿ ಥರನೇ ಸೇಮ್ ಮಾಡಿ ಅದನ್ನು ಇಲ್ಲೇ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಿ ಅಲ್ಲಿಂದ ಚಾಲೂ ಆಗಿದ್ದು. ಇವಾಗ ಈಗ ಕಮ್ಮಿ ಅಂದರೂ 30 ವರ್ಷದ ಇದು ಇತಿಹಾಸ ಈ ಗಣಪತಿದು. ಎಲ್ಲ ಇನ್ನೂ ಹೆಚ್ಚು ಹೆಚ್ಚು ಹೆಚ್ಚೆಚ್ಚಿಗೆ ಇದರದ್ದು ಇದು ಪ್ರಸಾರ ಆಗ್ತಾ ಇದೆ. ಗಣಪತಿದು ಒಂದು ವಿಶೇಷ ಏನಪ್ಪ ಅಂದರೆ, ನಾವು ಫಸ್ಟ್ 92-93ರಾಗ ಏನು ಬಾಲಾಜಿ ಮೂರ್ತಿದು ಪ್ರತಿಷ್ಠಾಪನೆ ಮಾಡಿ ಆಮೇಲೆ ವಿಸರ್ಜನೆ ಮಾಡೋ ಟೈಮ್ನಲ್ಲಿ ಕಾಲ್ಕಲೇಶ್ವರಕ್ಕೆ ಹೋಗಿ ಹೊಂಡದಲ್ಲಿ ಬಿಟ್ಟರೆ ಗಣಪತಿ ಮೇಲೆ ಎದ್ದು ಬಂದು ಎಲ್ಲರಿಗೂ ಒಳ್ಳೆ ದರ್ಶನ ಕೊಟ್ಟಿದ್ದು ಒಂದು ವಿಶೇಷ ಇದ್ರದ್ದು. ಹಾಗಾಗಿ ನಾವು ಪ್ರತಿ ವರ್ಷ ಇಲ್ಲಿ ಏನಿದ್ರು ನಾವು ಸ್ವಲ್ಪ ಇಲ್ಲೇ ನಾವು ಮೊದಲು ಅಂಗಡಿ ಮಾಡಿದ್ವಿ, ಈಗಿಲ್ಲ ಅಂದರೂ ನಮ್ಮನ್ನು ಬಿಟ್ಟು ಯಾವುದು ಕೆಲಸ ಮಾಡೋದಿಲ್ಲ ಹುಡ್ರು ಎಲ್ಲರೂ. ಮತ್ತೆ ನಮ್ಮನ್ನು ಕರೆದು ನಮ್ಮನ್ನು ಪ್ರೋತ್ಸಾಹಿಸ್ಕೊಂತ ನಾವು ಅವ್ರನ್ನೂ ನಾವು ಪ್ರೋತ್ಸಾಹ ಕೊಟ್ಕೊಂತ ಏನು ಬೋಯಿ ಸಮಾಜದ ಒಂದು ವಿಶೇಷ ಅಂತಂದ್ರೆ ಅದು ಒಂದು ಗಣಪತಿ ಸಂಭ್ರಮ ಆಯಿತು. ಆಮೇಲೆ ದಸರಾದ ಒಂದು ಸಂಭ್ರಮ ಇಲ್ಲಿ ಭಾಳ ವಿಜೃಂಭಣೆಯನ್ನು ಮಾಡ್ತಾರೆ. ಆಮೇಲೆ ಏಕತೆಯಲ್ಲಿ ಅನ್ಯೋನ್ಯತೆ ಐತೆ ಅನ್ನೋದು ತೋರಿಸ್ಕೊಡ್ತಾರೆ ಇಲ್ಲಿ. ಇಷ್ಟು ಹೇಳಿ ನಮ್ಮದು ಹೆಸರು ತುಳಜಾಣ ಸಹ ಸಿಂಗ್ರಿ, ಪ್ರೀತಿಯಿಂದ ಬುಡ್ಡಣ್ಣ ಅಂತಾರೆ.
ಶ್ರೀ ಸಣ್ಣ ದುರ್ಗಾದೇವಿ ಪಾದಗಟ್ಟಿ ಹತ್ತಿರ ನಾವು ಪ್ರತಿ ವರ್ಷ ಅಂದಾಗ ಈ ವರ್ಷ ಕೂಡ ಒಂದು 30 ವರ್ಷದಿಂದ ಗಣೇಶನ ಕೂಡ್ಸ್ಕೊಂಡು ಬಂದಿದ್ದೀವಿ. ಪ್ರತಿ ವರ್ಷ ಒಂದು ದಿವಸ ಕೂಡಿಸ್ತಾ ಇದ್ವಿ. ಈ ಸರಿ ಅತಿ ವಿಜೃಂಭಣೆಯಿಂದ ಮಾಡಬೇಕಂತ 5 ದಿವಸ ಗಣೇಶನ ಕೂಡಿಸಿದ್ದೀವಿ. ಇವತ್ತು ವಿಸರ್ಜನೆ ಮಾಡ್ಬೇಕಂತಂದು ಅನ್ನ ಸಂತರ್ಪಣಾ ಹಾಗೂ ವಿಶೇಷ ಕಾರ್ಯಕ್ರಮ, ಅದೇ ರೀತಿಯಾಗಿ ಎಲ್ಲ ನಮ್ಮ ಭೋವಿ ಸಮಾಜದ ಯುವಕರಿಗೆ ಒಂದು DJ ಕೂಡ ಏರ್ಪಾಟು ಮಾಡಿದ್ದೀವಿ. ಎಲ್ಲ ಖುಷಿಯಿಂದ ಕಳಿಸಿ ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗೆ ವಿಸರ್ಜನೆ ಮಾಡಿ ಗಣೇಶನ ಪ್ರಾರ್ಥರಾಗಿ ನಮ್ಗೆ ಎಲ್ಲರಿಗೂ ಭೋವಿ ಸಮಾಜಕ್ಕಾಯ್ತು, ಭಜಂತ್ರಿ ಸಮಾಜದವ್ರಿಗಾಯ್ತು ಗಣೇಶ ಸುಖ ಸಂತೋಷ ಆರೋಗ್ಯ ಎಲ್ಲರಿಗೂ ಕೊಡಲಿ ಅಂತಂದು ಬಯಸಕ್ಕೆ ನಾನು ಎರಡು ಮಾತು ಮುಗಿಸ್ತೀನಿ.